ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕಿಯರ ಸ್ವತಂತ್ರ ಸಂಘ ಸಮಿತಿ ಬೀದರ್ ವತಿಯಿಂದ 25/6/2025ರಂದು ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರ ಕಾರ್ಯಾಲಯದ ಎದುರುಗಡೆ ಅನಿರ್ದಿಷ್ಟ ಅವಧಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನ ಮಾಡಲು ಮುಂದಾಗಿದ್ದೇವೆ ಎಂದು ಜಿಲ್ಲಾಧ್ಯಕ್ಷೆ ಲಕ್ಷ್ಮೀ ದಂಡೆಯವರು ತಿಳಿಸಿದರು. ಜಿಲ್ಲೆಯ ಮಕ್ಕಳಿಗೆ ಕಳಪೆ ಮಟ್ಟದ ಆಹಾರ ಮತ್ತು ಮೊಟ್ಟೆ ವಿತರಣೆಯ ಕುರಿತು ನಾವು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಸಂಬಂಧಪಟ್ಟ ಸಚಿವರಿಗೆ, ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದ್ರು ಇದರ ಕುರಿತು ಚಿಂತನೆಯನ್ನೇ ಮಾಡದೆ ನಮ್ಮ ಮಕ್ಕಳಿಗೆ ಅನಾರೋಗ್ಯಕ್ಕೆ ಒಳಪಡಿಸ್ತಾ ಇದ್ದಾರೆ. ಇದನ್ನ ಖಂಡಿಸಿ ಹಾಗೂ ಫೋಟೋ ಕ್ಯಾಪ್ಚರ್ ಹೆಸರಿನಲ್ಲಿ ನಮ್ಮ ಮೇಲೆ ಅಧಿಕಾರಿಗಳು ದಬ್ಬಾಳಿಕೆಯನ್ನ ಮಾಡ್ತಾ ಇದ್ದಾರೆ. ಇದನ್ನ ತಡೆ ಹಿಡಿಯಬೇಕು ಎಂದು ಮನವಿಯನ್ನ ಮಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷೆ ಲಕ್ಷ್ಮೀ ದಂಡೆ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಸುಲೋಚನಾ, ಜಿಲ್ಲಾ ಸಹ ಕಾರ್ಯದರ್ಶಿಯಾದ ಮನೋರಂಜನಿ ಮೈಲೂರ್ ಸೇರಿದಂತೆ ಅನೇಕರು ಈ ಸುದ್ದಿಗೋಷ್ಠಿಯಲ್ಲಿ ಭಾಗಿಯಾಗಿದ್ರು. ಏನೆಲ್ಲ ಈ ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ರು ಅನ್ನೋದು ನೋಡೋಣ ಬನ್ನಿ.
ಇದ್ದೇವೆ. ನಾನು ಜಿಲ್ಲಾಧ್ಯಕ್ಷನೆಯಾಗಿ ಲಕ್ಷ್ಮೀ ದಂಡೆ ಮಾತಾಡ್ತಾ ಇದ್ದೀನಿ. ಅಂಗನವಾಡಿ ಕೇಂದ್ರಗಳಿಗೆ ಸರಬರಾಜು ಆಗುವಂಥ ಆಹಾರವು ಕಳಪೆ ಮಟ್ಟದಾಗಿರುತ್ತದೆ. ಹಾಗೂ ಹಲವಾರು ಸಲ ನಾವು ಅಧಿಕಾರಿಗಳಿಗೆ ಹಾಗೂ ಮುಖ್ಯಮಂತ್ರಿಯವರಿಗೆ, ನಮ್ಮ ಸಚಿವರಿಗೆ ಪತ್ರಗಳನ್ನು ಬರೆದಿದ್ದೇವೆ. ನಮ್ಮ ಜಿಲ್ಲೆಯಲ್ಲಿ ನಮ್ಮ ಮಕ್ಕಳು ಸೇವಿಸುವಂಥ ಆಹಾರವು ಕೊಡಬೇಕು, ಆಹಾರವನ್ನು ಚೇಂಜ್ ಮಾಡಬೇಕಂತ ಹೇಳಿದಾಗ ಭೀ ಅವ್ರು ಮಾಡಲಿಲ್ಲ. ಬರೀ ಅವ್ರು ಕೊಡುವಂಥದ್ದು ಸಾಸಿ, ಧನಿಯಾ, ಇದು ಈ ಥರ ಎಲ್ಲ ಕಲಸ್ಕೊಟ್ಟಿದ್ದು ಮಕ್ಕಳು ಯಾರೂ ಮಸಾಲೆ ತಿಂತ ಇಲ್ಲ. ರವೆ ಅಂತೇಳಿ ಕೊಡ್ತಾ ಇದ್ದಾರೆ, ಅದು ಬರೀ ಹಿಟ್ಟಾಗಿದೆ. ಅವರು ನಮ್ಗೆ ಪೌಷ್ಟಿಕ ಆಹಾರ ಅಂತ ಕೊಡ್ತಾ ಇದ್ದಾರೆ, ಅದರಲ್ಲಿ ಸಕ್ಕರೆ ಇಲ್ಲ, ಬೆಲ್ಲ ಇಲ್ಲ. ಅವ್ರು ಬೆಲ್ಲ ಕೊಡುವಂಥದ್ದು ಥರ್ಡ್ ಕ್ವಾಲಿಟಿ, ಒಳ್ಳೆ ಕ್ವಾಲಿಟಿ ಇದೆ ಅಂಥೇಳಿ ರಿಪೋರ್ಟ್ ತಂದು ಥರ್ಡ್ ಕ್ವಾಲಿಟಿ ಕೊಡ್ತಾರೆ. ಅದರಲ್ಲಿ ಹಳ್ಳ, ಆಮೇಲೆ ಸಿಂಪೆಗಳು ಸೋಸಿದರೆ ಒಂಥರ ಇದ್ದಿರುತ್ತದೆ. ನಮ್ಗೆ ಗ್ರಾಮದಲ್ಲಿ ಕೆಲಸ ಮಾಡ್ಲಿಕ್ಕೆ ಭಾಳ ತೊಂದರೆ ಆಗ್ತಲಿದೆ. ಗ್ರಾಮಸ್ಥರು ನಮ್ಮ ಮಕ್ಕಳಿಗೆ ಈ ಥರ ಎಲ್ಲ ಕೊಟ್ಟು ನೀವು ಸೇವನೆ ಮಾಡಿಸಿ ನಮ್ಮ ಮಕ್ಕಳಿಗೆ ಅನಾರೋಗ್ಯಕ್ಕೆ ಒಳಗೆ ಮಾಡ್ತಲಿದ್ದೀರಿ. ನೀವು ಯಾವುದು ಪೌಷ್ಟಿಕ ಆಹಾರ ಕೊಡ್ತಾ ಇಲ್ಲ. ಅಪೌಷ್ಟಿಕತೆ ನಮ್ಮ ಮಕ್ಕಳಿಗೆ ಬರುವಂಥ ಕಾರಣ ನಿಮ್ಮ ಅಂಗನವಾಡಿ ಕೇಂದ್ರಗಳೇ ಆಗಿದೆ. ನಿಮ್ಮಲ್ಲಿದ್ದಂಥ ಫುಡ್ಡನ್ನು ಸೇವಿಸಿ ನಮ್ಮ ಮಕ್ಕಳು ಅಪೌಷ್ಟಿಕತೆಗೆ ಒಳಗಾಗುತ್ತಲಿದ್ದಾರೆ ಎಂದು ನಮ್ಗೆ ನಮ್ಮ ಏರಿಯಾದಲ್ಲಿ ಹಾಗೂ ನಮ್ಮ ಗ್ರಾಮಗಳಲ್ಲಿ, ನಗರದಲ್ಲಿ, ವಾರ್ಡ್ಗಳಲ್ಲಿ ಭಾಳ ಪ್ರಾಬ್ಲಮ್ ಆಗುತ್ತಲಿದೆ. ನಾವು ಭಾಳ ತೊಂದರೆಗೆ ಒಳಗಾಗಿದ್ದೇವೆ. ಆದರೆ ಯಾವ ಸರ್ಕಾರ ನಮ್ಮ ಕಡೆ ಕಿವಿಗೊಡ್ತಾ ಇಲ್ಲ. ನಾವು ಹಲವಾರು ಸಲ ಮೊಟ್ಟೆಗಳು ಅಂಗನವಾಡಿ ಕೇಂದ್ರಕ್ಕೆ ಬರುವಂಥದ್ದು ಕಳಪೆ ಮಟ್ಟದಾಗಿದೆ, ಕಳಪೆ ಮಟ್ಟದಾಗಿದೆ ಅಂತ ನಾವು ಎಷ್ಟೇ ಹೇಳಿದರೂ ಯಾರೂ ಕೇಳ್ತಾ ಇಲ್ಲ. ಅವು ನಾವು ಬಗಡಿದಲ್ಲಿ ಹಾಕಿ ಅಂಗನವಾಡಿ ಕೇಂದ್ರದ ಕುದಿಸಾಗ ಬಾಲ್ ಹಾರಿನಂಗೆ ಹಾರ್ತಾ ಇರ್ತಾವೆ. ಆದರೆ ಯಾರು ಅಧಿಕಾರಿಗಳು ನೋಡೋದಿಲ್ಲ. ಈ ಥರ ನಮಗೆ ಕಳಪೆ ಮಟ್ಟದ ಆಹಾರ ಬಂದಿದೆ, ಮೊಟ್ಟೆ ಬಂದಿದೆ ಅಂದಾಗ ನಮ್ಮ ಅಧಿಕಾರಿಗಳು ಪ್ರೆಷರ್ ಹಾಕೋದು, ಅಂಗನವಾಡಿಗಳಿಗೆ ವಿಸಿಟ್ ಮಾಡೋದು, ಆಮೇಲೆ ನಮ್ಮ ಅಂಗನವಾಡಿ ಕಾರ್ಯಕರ್ತರ ಮೇಲೆ ಅಫರ್ಗಳು ಮಾಡೋದು ನಮಗೆ ಭಾಳ ದೌರ್ಜನ್ಯವಾಗಿದೆ. ನಮಗೆ ಅಂಗನವಾಡಿಗೆ ಬರುವಂಥ ಅಂಡೆಗಳು ಕೂಡಲೇ ಟೆಂಡ್ರದವ್ರು ಯಾರಿದ್ದಾರೆ ಅವ್ರಿಗೆ ಚೇಂಜ್ ಮಾಡಬೇಕು.
ಈಗ ಯಾರಿದ್ದಾರೆ?
ನಮಗೆ ಯಾರಿಗೆ ಕೊಟ್ಟರು ಅವ್ರು ನಮಗೆ ಗೊತ್ತಿಲ್ಲ.
ಹ್ಮ್.
ಅಧಿಕಾರಿಗಳು ಯಾರಿಗೆ ಕೊಡ್ತಾರೋ ನಮಗೆ ಗೊತ್ತಿಲ್ಲ, MLAಗಳು ಯಾರಿಗೆ ಕೊಡ್ತಾರೋ ನಮಗೆ ಗೊತ್ತಿಲ್ಲ.
ಹ್ಮ್.
ನಿಮ್ಮ ಸ್ಥಳೀಯ MLAಗಳೇ ಕೊಟ್ಟರಮ್ಮ ಅಂತೇಳಿ ನಮ್ಮ ಅಧಿಕಾರಿಗಳು ಹೇಳ್ತಾರೆ. ಆದ್ರೆ ಅವ್ರಿಗೆ ಯಾರಿಗೆ ಟೆಂಡರ್ ಕೊಟ್ಟರೋ ನಮಗೆ ಗೊತ್ತಿಲ್ಲ.
ಹ್ಮ್.
ಆದ್ರೆ ಅವ್ರು ಸಪ್ಲೈ ಮಾಡೋಂಥದ್ದು ಎಲ್ಲ ಕಳಪೆ ಮಟ್ಟದ ಕೆಟ್ಟೋಗಿನ ಮೊಟ್ಟೆಗಳೇ.
ಹ್ಮ್. ಹ್ಮ್.
ಅದ್ರ ಮೇಲೆ ಎಷ್ಟೊಂದು ಧೂಳಿ ಇರ್ತಾವ, ಅದ್ರ ಎಷ್ಟೊಂದು ಗಲೀಜು ಇರ್ತಾವೆ, ಹೇಳ್ಕೊಳಕ ಮಕ್ಕಳಿಗೆ ಅಸಹ್ಯ. ನಾವು ಎಷ್ಟೇ ನೀರಾಗ ಹಾಕಿದ್ರೆ ಅವು ಒಳಗೆ ಹೋಗಲ್ಲ, ನೀರಾಗ ಹಾಕಿದ್ರೆ ನೀರಿನ ಮೇಲೆ ಬಂದಿರ್ತಾವೆ. ನಾವು ಮೊಟ್ಟೆ ಬಾಯ್ಲ್ ಮಾಡಕ್ಕೆ ಇಟ್ಟಾಗ ಅದು ಫುಟ್ಬಾಲ್ ಹಾರಿರಂಗೆ ಆಗ್ತದೆ ಮೇಲೆ. ಅದೇ ಮಕ್ಕಳಿಗೆ ಕುಡ್ಲತ್ತಿರಂದು ಅವ್ರ ತಾಯ್ದೇರು ನಮಗೆ ದೌರ್ಜನ್ಯ ಮಾಡೋದು, ಅವ್ರ ಪೇರೆಂಟ್ಸ್ಗಳು ಬಂದು ನಮ್ಮ ಅಂಗನವಾಡಿ ಕೇಂದ್ರದ ಜಗಳ ಮಾಡೋದು, ನಮಗೆ ಭಾಳ ತೊಂದರೆಗೆ ಒಳಗಾಗಿದ್ದೇವೆ. ಯಾರು ನಮ್ಮ ಅಧಿಕಾರಿಗಳು ನಮಗೆ ಕಿವಿ ಕೊಡ್ತಾ ಇಲ್ಲ. ಮತ್ತು ಈಗಾಗಲೇ ನಮ್ಮ ಅಂಗನವಾಡಿ ಕೇಂದ್ರದಾಗ ನಮ್ಮ ಅಂಗನವಾಡಿ ಕಾರ್ಯಕರ್ತರಿಗೆ ಈ ಮೊಬೈಲ್ಗಳನ್ನು ಸರ್ಕಾರ ಕೊಟ್ಟಿದೆ. ಈ ಮೊಬೈಲು ಕಳಪೆ ಮಟ್ಟದಾಗಿದೆ. ಇದರ ನಮ್ಗೆ 4 GB ಬೇಕು, ಅವ್ರು ನಮ್ಗೆ 1.5 GBದ ಒಂದು ಸಿಮ್ ಕೊಟ್ಟಿದ್ದಾರೆ. ಇದರಲ್ಲಿ ನಮಗೆ ಹಲವಾರು ಕೆಲಸಗಳು ಮಾಡಂತಾರೆ ಅವ್ರು. ಇದ್ರಾಗ ನೆಟ್ ಸರಿ ಇಲ್ಲ, ನೆಟ್ ಬರ್ತಾ ಇಲ್ಲ, ನಾವು ಇದು ಕೆಲಸಗಳು ಹ್ಯಾಂಗೆ ಮಾಡಬೇಕು ಅಂತ ಕೇಳಿದಾಗ ನಮ್ಮ ಅಧಿಕಾರಿಗಳು, ನಮ್ಮ ಉಪನಿರ್ದೇಶಕರು ಹಾಗೂ ನಮ್ಮ CDPO ಸೂಪರ್ವೈಸರ್ಗಳು ಏನಂತ ಪ್ರೆಷರ್ ಹಾಕ್ತಾರೆ ಅಂದ್ರೆ, ಯಾರ್ದಾರ ಮೇಲೆ ಮೊಬೈಲ್ ಇಸ್ಕೊಂಡು ಮಾಡ್ರಮ್ಮ, ಬೇರೆಯವ್ರು ಯಾರು ಕೊಡ್ತಾರೆ ನಮಗೆ ಬೇರೆ ಮನೆದವರು, ಅಯ್ಯ ನಿಮ್ಮ ಮಕ್ಕಳು ತಗೋರಿ, ನಮ್ಮ ಮಕ್ಕಳು ಯಾರು ಕೊಡ್ತಾರೆ, ಯಾರಿಗೆ ಮಕ್ಕಳಿದ್ದಾರೆ, ಯಾರಿಗೆ ಚಿಕ್ಕ ಮಕ್ಕಳಿದ್ದಾರೆ, ಯಾರಿಗೆ ದೊಡ್ಡ ಮಕ್ಕಳಿದ್ದಾರೆ, ಯಾರ ಮಕ್ಕಳು ಕಾಲೇಜ್ಗೆ ಹೋಗೋರಿದ್ದಾರೆ, ನಿಮ್ಗೆ ಅಣ್ಣದೇರು ತಗೋರಿ. ನಮ್ಗೆ ಅಣ್ಣದೇರು ಎಲ್ಲರೂ ಓದೋರು ಎಜುಕೇಟೆಡೇ ಇರಬೇಕಲ್ವ. ಹಲವಾರು ಮಂದಿಗೆ ಅಣ್ಣದೇರು ಕೂಲಿ ಕಷ್ಟ ಮಾಡಿ ಬದುಕೋರು, ಅವ್ರ ಬಲ್ಲಿ ಮೊಬೈಲ್ಗಳು ಇಲ್ಲ. ನೀವು ಯಾರ್ದಾರ ಬಲ್ ತಗೊಂಡು ಈ ಕೆಲಸ ಮಾಡಲೇಬೇಕು. ಒಂದು ವೇಳೆ ಮಾಡದಿದ್ದಲ್ಲಿ ನಿಮಗೆ ಅಮಾನತುಗೊಳಿಸಲಾಗಿದೆ ಅಂದ್ರೆ ನಮಗೆ ಬೆದರಿಕೆ ಹಾಕೋದು, ನಮ್ಗೆ ಇಷ್ಟು ನಮ್ಮ ರಕ್ತ ಹೀರ್ಕೊಳ್ತಿಲ್ಲತ್ತಾರ ಅಧಿಕಾರಿಗಳು. ನಮಗೆ ಭಾಳ ಕಷ್ಟ ಆಗಿದೆ. ಫೋಟೋ ಕ್ಯಾಪ್ಚರ್ ಮಾಡಂದಾಗ ಅವ್ರ ಮನೆಗಳಿಗೆ ಹೋದಾಗ ನಮಗೆ ನಮ್ಮ ಪೇರೆಂಟ್ಸ್ಗಳು ಏನು ಹೇಳ್ತಾರೆ ಅಂದ್ರೆ, ಮೊಬೈಲ್ OTP ಹೇಳ್ಬೇಕು. ಫೋಟೋ ಕ್ಯಾಪ್ಚರ್ ಮಕ್ಕಳದ್ದು ಮಾಡಾಕ OTP ಹೇಳ್ರಿ, ಮೊಬೈಲ್ ಎಲ್ಲದ ಅಂದ್ರೆ ನಮ್ಮ ಗಂಡ ಕೆಲ್ಸಕ್ಕೆ ಒಯ್ದಾನ ಮೇಡಮ್, ನಾವು ಅವ್ರ ಬಲ್ಲಿ ಹೋಗಿದ್ದೇವ್ರಿ, ಅವ್ರು ನಮ್ಗೆ ಗಂಡದೇವ್ರು ಕೆಲ್ಸಕ್ಕೆ ಹೋಗ್ಯಾರ ಅಂತ ಹೇಳ್ತಾ ಇದ್ದಾರೆ ಮೇಡಮ್ ಅಂದ್ರೆ, ಮುಂಜಾನೆ 7ಕ್ಕೆ ಹೋಗ್ರಿ ಅವ್ರ ಮನೆಗೆ. ನಮ್ಮ ಅಂಗನವಾಡಿ ಕಾರ್ಯಕರ್ತರ ಕೆಲಸ ಮುಂಜಾನೆ 7 ಗಂಟೆಗೆ ಹೋಗೋದೇನು? ನಮಗೂ ಮನೆ ಮಠ ಇಲ್ಲೇನು, ನಮಗೆ ಗಂಡರ ಮಕ್ಕಳು ಇಲ್ಲೇನು, ನಮ್ಮ ಮಕ್ಕಳು ಭೀ ಎಜುಕೇಷನ್ ಸ್ಕೂಲಿಗೆ ಹೋಗೋರಿದ್ದಾರೆ, ನಮಗೂ ಮನೆ ಕೆಲಸ ಇರುತ್ತೆ. ಎಲ್ಲವನ್ನು ಬಿಟ್ಟು ನಾವು 7 ಗಂಟೆಗೆ ಅವ್ರ ಮನೆಗೆ ಹೋಗ್ಲಕ್ಕಾಗಲ್ಲ ಮೇಡಮ್, ಹಂಗೆ ಹಂಗೆ ಹೋಯ್ತು ಅಂದ್ರೆ ನೀವು ನೌಕರಿ ಬಿಟ್ಟು ಕೊಡ್ರಿ, ನಿಮ್ಗೆ ಅಮಾನತ್ ಮಾಡ್ತೇವೆ ನಾವು, ನಿಮಗೆ ಆಗಿಲ್ಲ ಅಂದ್ರೆ ಯಾಕೆ ನೌಕರಿ ಮಾಡತ್ತೀರಿ ಮೇಡಮ್, ಟವರೇ ಬಂದಿಲ್ಲ. 5 ಗಂಟೆಗೆ ಹೋಗ್ರಿ ಅವ್ರ ಮನೆಗೆ, 5ಕ್ಕೆ ಬರ್ತಾರಲ್ಲ ಅವ್ರ ಗಂಡದೇರು.
5 ಗಂಟೆಗೆ ನಾವು ಇನ್ನೊಬ್ಬರ ಮನೆಗೆ ಹೋಗಿ ಅವ್ರ ಬಾಗಿಲ ಮುಂದೆ ನಿಂತು ಅವ್ರ ಬಾಗಿಲನ್ನು ತಟ್ಟಿ ಕೇಳಿದಾಗ ಯಾರು ಗಂಡದೇರು ಕುಡ್ದಿರ್ತಾರೆ, ಕುಡುಕರು ಇರ್ತಾರೆ, ಯಾರು ಗಂಡದೇರು ಒಳ್ಳೆಯವ್ರು ಇರ್ತಾರೆ, ಯಾರ ಮನೆಗೆ ಹೆಂಗೋ ಇರ್ತದ. ಈ ಹೇಳಿ ಯಾಕೆ ಬಂದಿರಿ ನೀವು ಮನೆಗಂದು ಪೇರೆಂಟ್ಸ್ ಅವ್ರ ಹೆಂಡ್ರಿಗೆ ಜಗಳ ಆಡ್ತಾರೆ. ಈ ಅಂಗನವಾಡಿ ವರ್ಕರ್ ಈ ಟೈಮಿಗೆ ಯಾಕೆ ನಮ್ಮ ಮನೆಗೆ ಬಂದಾಳ ಅಂತೇಳಿ ಹೆಂಡ್ರಿಗೆ ಜಗಳ ಆಡ್ತಾರೆ. ಒಂದು ವೇಳೆ ಅವರೇ ಕುಡಿದು ನೀವು ಯಾಕೆ ಬಂದಿರಿ ನಮ್ಮ ಮನೆಗೆ ನಮ್ಗೆ ಜಗಳ ಆಡ್ತಾರೆ. ನಾವು ಇಂಥ ಸಮಸ್ಯೆದಾಗ ಒಳಗಾಗಿದ್ದೇವೆ ಅಂಗನವಾಡಿ ಕಾರ್ಯಕರ್ತರು. ದಯಮಾಡಿ ನಮ್ಮ ಪ್ರಧಾನಮಂತ್ರಿಯವರಿಗೆ ಕಿವಿಗೆ ನಮ್ಮ ಕೂಗು ಮುಟ್ಟಬೇಕು. ಇದನ್ನು ಕೂಡಲೇ ಫೋಟೋ ಕ್ಯಾಪ್ಚರ್ ಮಾಡೋದು ಹೊಗಳಿಸ್ಬೇಕು, ತೆಗೆದುಹಾಕಬೇಕು. ಹಲವಾರು ನಮ್ಮ ಅಂಗನವಾಡಿ ಕಾರ್ಯಕರ್ತರು 7ನೇ, 8ನೇ, 9ನೇ ಓದಿನವ್ರ ಹಿಂದಕ್ಕೆ 84ದಾಗ ಅಪಾಯಿಂಟ್ಮೆಂಟ್ ಆಗಿನವ್ರು. ಅವ್ರಿಗೆ ಮೊಬೈಲೇ ಹಿಡಿಲಾಕ ಬರಲ್ಲ ಕೈಯಾಗ. ಅವ್ರ ಫೋಟೋ ಕ್ಯಾಪ್ಚರ್ ಹೆಂಗೆ ಮಾಡಬೇಕು? ಈ ಮೊಬೈಲ್ನಲ್ಲಿ ಫೋಟೋ ಕ್ಯಾಪ್ಚರ್ ಮಾಡೋದು ಮೊದಲನೇದಾಗಿ ಅವ್ರು ತೆಗೆದುಹಾಕಬೇಕು. ನಮ್ಮ ಸರ್ಕಾರ ಕಿವಿಗೆ ಮುಟ್ಟಬೇಕು. ನಮ್ಮ ಸಚಿವರಿಗೆ ಹಲವಾರು ಸಲ ಪತ್ರಗಳು ಕೊಟ್ಟಿವಿ, ಅವರು ನಮ್ಮ ಕಡೆಯಿಂದ ಕಾಳಜಿ ಮಾಡಬೇಕು, ಅವರು ಹೋಗಿ ಮುಟ್ಟಬೇಕು. ಒಂದು ವೇಳೆ ಫೋಟೋ ಕ್ಯಾಪ್ಚರ್ ತೆಗಿಲಿಲ್ಲ ಅಂದ್ರೆ ನಾವೆಲ್ಲ ಅಂಗನವಾಡಿ ಕಾರ್ಯಕರ್ತರು ನಿರ್ಧಾರ ಮಾಡ್ಕೊಂಡಿವಿ. ನಾವು ಬುಧವಾರ ದಿನ 25ನೇ ತಾರೀಕಿಗೆ ಹೋರಾಟವನ್ನು ಹಮ್ಮಿಕೊಂಡಿದ್ದೆವು. ಫೋಟೋ ಕ್ಯಾಪ್ಚರ್ ಬಂದ್ ಮಾಡಬೇಕು. ನಮ್ಮ ಜಿಲ್ಲೆಯಲ್ಲಿ ಬರುವಂಥ ಆಹಾರವನ್ನು, ಫುಡ್ಡನ್ನೇ ನಮ್ಗೆ ಕೊಡಬೇಕು. ಒಳ್ಳೆಯ ಕ್ವಾಲಿಟಿ ಮೊಟ್ಟೆಗಳನ್ನು ಕೊಡಬೇಕು. ಕೊಡದಿದ್ದಲ್ಲಿ 25ನೇ ತಾರೀಕಿಗೆ ನಾವು ಹೋರಾಟ ಹಮ್ಮಿಕೊಂಡಿದ್ದೇವೆ. ನಮ್ಮ ಬೇಡಿಕೆಗಳನ್ನು ಈಡೇರುವವರೆಗೂ ನಾವು ಯಾರ ಜಾಗವನ್ನು ಬಿಟ್ಟು ಕದಲುವುದಿಲ್ಲ ಅಂತೇಳಿ ನಾನು ಎರಡು ಮಾತಾಡಿ ಮುಗಿಸ್ತೀನಿ.
ಧರಣಿ ಏನು ಮಾಡ್ತಾಯಿದ್ದೀರ?
ಧರಣಿ ಮಾಡ್ತೇವೆ, ಅಹೋರಾತ್ರಿ ಸತ್ಯಾಗ್ರಹ.
ಎಲ್ಲಿ, ಏನು?
ನಮ್ಮ ಉಸ್ತುವಾರಿ ಸಚಿವರ ಕಚೇರಿ ಮುಂದೆ.
ಎಷ್ಟು ಜನ ಸೇರ್ತೀರ ಅವತ್ತು ಅಂಗನವಾಡಿ?
ನಾವು 400.
400 ಜನ ಸೇರ್ತೀರ.
ಅಂದರೆ ಎಲ್ಲೆಲ್ಲಿಂದ ಬರ್ತಾರೆ ಜನರು?
ಎಲ್ಲ ಹಳ್ಳಿಗಳಿಂದ ಬರ್ತಾರೆ. ಈಗ ಒಂದು ದಕ್ಷಿಣದಿಂದ ಬರ್ತಾರೆ, ಉತ್ತರದಿಂದ ಬರ್ತಾರೆ. ಈಗ ದಕ್ಷಿಣ ಕ್ಷೇತ್ರದಾಗ 106 ಹಳ್ಳಿಗಳಿವೆ, ಮತ್ತು ಉತ್ತರದೊಳಗೆ 100 ಇದೆ. 206 ಹಳ್ಳಿಗಳಿಂದ ಪ್ರತಿ ಒಂದೊಂದು ಅಂಗನವಾಡಿ ಕಾರ್ಯಕರ್ತರು ಬಂದು ನಾವು ಹೋರಾಟ ಮಾಡ್ಲಿಕ್ಕೆ ಸಿದ್ಧರಿದ್ದೇವೆ. ರಾತ್ರಿ ಸತ್ಯಾಗ್ರಹ ಮಾಡ್ತೇವೆ, ನಾವು ಮನೆಗೆ ಹೋಗೋದಿಲ್ಲ. ಮುಂಜಾನೆ 7 ಗಂಟೆಗೆ ಇನ್ನೊಬ್ಬರು ಬಾಗಿಲಿಗೆ ಹೋಗಿ ನಿಂದಿರೋದು, ರಾಮ ಸಂಜೆಗೆ 5-6ಕ್ಕೆ ಅವ್ರ ಮನೆಗೆ ಹೋಗಿ ಮಾಡೋ ಕೆಲಸ ಮಾಡೋದು.
ವರ್ಕಿಂಗ್ ಅವರ್ ಎಷ್ಟದ ನಿಮ್ದು ಅಂಗನವಾಡಿ?
ನಮಗೆ ಮುಂಜಾನೆ 9:30ರಿಂದ 4 ತನಕ.
4 ಗಂಟೆ.
ಹೌದು. ನಮ್ಮ ಅಂಗನವಾಡಿ ಕೇಂದ್ರದಾಗ ನಮ್ಗೆ ಶಾಲಾಪುರ ಶಿಕ್ಷಣ ನಡ್ಸ್ಲಿಕ್ಕೆ ಆಗ್ತಾ ಇಲ್ಲ. ಮಕ್ಕಳಿಗೆ ನಾವು ಶಾಲಾಪುರ ಶಿಕ್ಷಣನೇ ಹೇಳ್ತಾ ಇಲ್ಲ. ಆಮೇಲೆ ನಮಗೆ ಮಕ್ಕಳಿಗೆ ಕರೆಕ್ಟಾಗಿ ಉಪಹಾರ ಕೊಡ್ಲಕ್ಕೆ ಆಗ್ತಾ ಇಲ್ಲ. ಒಂದು ಹೆಲ್ಪರ್ ಏನು ಮಾಡುತ್ತೆ? ಒಂದು ಮಗು ಸುಸ್ಸು ಮಾಡ್ಲಕ್ಕೆ ಹೋಗುತ್ತೆ, ಒಂದು ಮಗು ಅಳ್ತಾ ಇರ್ತದ, ಒಂದು ಮಗುವಿಗೆ ಸಮಾಧಾನ ಪಡಿಸ್ಬೇಕು, ಒಂದು ಮಗನಿಗೆ ಮಗಳಿಗೆ ಊಟ ಬಡಿಸ್ಬೇಕು. ಅದನ್ನೆಲ್ಲ ಬಿಟ್ಟು ಫೋಟೋ ಕ್ಯಾಪ್ಚರ್ ಮಾಡ್ಬೇಕಾದ್ರೆ ನಮ್ಮ ಅಂಗನವಾಡಿ ಕೇಂದ್ರದಾಗ ಶಾಲಾ ಪೂರ್ವ ಶಿಕ್ಷಣ ನಡ್ಸ್ಲಕ್ಕ ಅಸಾಧ್ಯ.
ಅಂದರೆ ಬೇರೆಯವ್ರ ಕೆಲಸ ಎಲ್ಲ ನಿಮ್ಮ ತಲೆ ಭಾರ.
ನಮಗೆ ಆಯ್ತಾ. ಆಮೇಲೆ ಈಗ ಆಬಾ ಇಡಿ ಮಾಡಿ, ಆಬಾ ಇಡಿ ಯಾರ ಕೆಲಸ ಇದೆ? ನಾವು ಎಲ್ಲ ಹೊರಗಿಂದ ಕೆಲಸ ಮಾಡಿದ್ರೆ ಅಂಗನವಾಡಿ ಕೇಂದ್ರದಲ್ಲಿ ಶಾಲಾ ಪೂರ್ವ ಶಿಕ್ಷಣ ನಾವು ಯಾವಾಗ ನಡೆಸಬೇಕು? ಇದು ಒಂದು ಸರ್ಕಾರ ಹೊಂಚು ಹಾಕಿದೆ. ಇವ್ರಿಗೆ ನಮಗೆಲ್ಲ ಬೇರೆ ಬೇರೆ ಕೆಲಸಗಳು ಕೊಟ್ಟಾಗ ಅಂಗನವಾಡಿ ಕೇಂದ್ರದಲ್ಲಿ ಶಾಲಾ ಪೂರ್ವ ಶಿಕ್ಷಣ ನಡೆಯೋದಿಲ್ಲ. ನಾವು LKG UKG ಮಾಡ್ಬೇಕಂತೇಳಿ ಇದೊಂದು ಸರ್ಕಾರದ ಹೊಂಚು ಇದೆ.
ಶಾಲಾ ಪೂರ್ವ ಶಿಕ್ಷಣ ಅಂದ್ರೆ ಏನು?
ಶಾಲಾ ಪೂರ್ವ ಶಿಕ್ಷಣ ಅಂದ್ರೆ ಮಕ್ಕಳಿಗೆ ಅಂಕೆ ಸಂಖ್ಯೆ ಕಲಿಸ್ಬೇಕು, ಹಾಡುಗಳನ್ನು ಕಲಿಸ್ಬೇಕು.
ಕಲಿಕೆ.
LKG UKGಯಲ್ಲಿ ಯಾವ ಥರ ಕಲಿಸ್ತಾರೆ ಆ ಥರ ನಾವು ಕಲಿಸ್ಲಿದ್ದೇವೆ.
Equal to LKG UKG.
ಅದನ್ನೆಲ್ಲ ಬಿಟ್ಟು ನಾವು ಫೋಟೋ ಕ್ಯಾಪ್ಚರ್ ಮಾಡ್ಲಕ್ಕೆ ಮುಂಜಾನೆ 7 ಗಂಟೆಗೆ ಅವ್ರ ಮನೆಗೆ ಹೋಗ್ಬೇಕಂತ, ಬಾಜುದವ್ರ ಬಲ್ಲಿ ಫೋನ್ ಇಸ್ಕೋಬೇಕಂತ. ಇದು ಸರ್ಕಾರ ಹೇಳೋ ಪದ್ಧತಿನ? ನಮ್ಮ ಅಧಿಕಾರಿಗಳು ನಮಗೆ ದಬಾಸೋದಂತ ಇದು ಪದ್ಧತಿನ? ಇದನ್ನೆಲ್ಲ ಅವ್ರು ವಾಪಸ್ ತಗೋಬೇಕು. ನಮ್ಗೆ ಯಾರು ಒತ್ತಡ ಹಾಕ್ಬಾರ್ದು, ನಮಗೆ ಬಲವಂತ ಮಾಡಬಾರ್ದು. ಅವ್ರ ಮೊಬೈಲ್ನಲ್ಲಿ ನೆಟ್ ಒಂದು ವೇಳೆ ಬಂದಿದ್ರೆ ನಾವು ಮಾಡಕ್ಕೆ ಸಿದ್ಧ.
ಅದು ರೀಚಾರ್ಜ್ ಗೀಚಾರ್ಜ್ ಅದೆಲ್ಲ ಯಾರು ಮಾಡ್ತಾರೆ?
ಇದು ರೀಚಾರ್ಜ್ ಸರ್ಕಾರ ಮಾಡ್ತದೆ.
ಎಷ್ಟು ದಿವಸ ಆಯ್ತು ಇದು ಫೋನ್ ಕೊಟ್ಟು?
ಇದು ಕೊಟ್ಟು 2 ವರ್ಷ ಆಯ್ತು.
2 ವರ್ಷದಿಂದ ನೀವು ಹೇಳ್ತಾ ಇದ್ದೀರಿ, ನಮ್ಗೆ ಓದೋಕ್ಕೂ ಬರಲ್ಲ, ಬರೆಯೋಕ್ಕೂ ಬರಲ್ಲ, ಯೂಸ್ ಮಾಡೋಂಥ ಇವರು ಟೆಕ್ನಾಲಜಿ ಕೆಲಸನ ಹಚ್ತಾ ಇದ್ದಾರೆ ಅಂತಂದ್ರೆ ಅದರಲ್ಲಿ ಏನೇನು ಕೆಲಸ ನಿಮ್ಗೆ ಹೇಳ್ತಾ ಇದ್ದಾರೆ ಅಂತ?
ಈಗ ಇದ್ರೊಳಗೆ ನಾವು ಡೈಲಿ ಪೋಷನ್ ಟ್ರ್ಯಾಕರ್ ಮಾಡ್ತೀವಿ, ಗರ್ಭಿಣಿ ಬಾಣಂತಿಯರದ ಹಾಜರಿ ಹಾಕ್ತೀವಿ. ಅದನ್ನೇ ಕಲೀಲಕ್ಕೆ ನಮಗೆ ಒಂದು 6 ತಿಂಗಳು, ಒಂದು ವರ್ಷ ಆಗ್ತದೆ. ಈ ಫೋಟೋ ಕ್ಯಾಪ್ಚರ್ ಮಾಡೋದು ಫಸ್ಟು ಮೊಬೈಲ್ ವೆರಿಫೈ ಮಾಡಬೇಕು, ಆಧಾರ್ ಕಾರ್ಡ್ ವೆರಿಫೈ ಮಾಡಬೇಕು, ಆಭಾ ಐಡಿ ಕ್ರಿಯೇಟ್ ಮಾಡಬೇಕು, ಆಮೇಲೆ ಫೋಟೋ ಕ್ಯಾಪ್ಚರ್ ಆಗುತ್ತೆ. ಇಲ್ಲ ಅಂದ್ರೆ ಆಗಲ್ಲ. ಅದು ಒಂದು ಆಗ್ಲಕ್ಕ ನಾವು ಒಂದು ಏರಿಯಾದಾಗ 60 ಮಕ್ಕಳಿಗೆ ಮಾಡ್ಬೇಕಾದ್ರೆ ಒಂದು ವರ್ಷ ಬೇಕು. ಒಂದು ದಿನಕ್ಕೆ ಎರಡೇ ಮಕ್ಕಳದ್ದು ಆಗ್ತಾ ಇದೆ. ಅದೇ ಹಂಗೆ ಎರಡೇ ಮಕ್ಕಳದ್ದು ಆಯ್ತದ, ಬೇರೆ ಬೇರೆದೆಲ್ಲ ಫೋನ್ಗಳು ಇಸ್ಕೊಂಡು ಕರ್ಕೊಂಡು ಹೋಗಿ ಮಾಡ್ತಾರೆ. ಬೇರೆ ಯಾರು ಬರ್ತಾರೆ ನಮ್ಮ ಅಂಗನವಾಡಿ ವರ್ಕರ್ಗಳು? ನಮಗೆ ಅಧಿಕಾರಿಗಳು ಇದೆಲ್ಲ ಹೇಳೋದು.
ಅಂದರೆ ಇದು ರಾಜ್ಯ ಸರ್ಕಾರದ ಆದೇಶನೋ ಅಥವಾ ಕೇಂದ್ರ?
ಕೇಂದ್ರ ಸರ್ಕಾರದ ಆದೇಶ ಇದೆ. ಕೇಂದ್ರ ಸರ್ಕಾರದ ಇದೆ ಅಂತ ಅವ್ರು ಹೇಳ್ತಾರೆ. ರಾಜ್ಯ ಸರ್ಕಾರದ, ಕೇಂದ್ರ ಸರ್ಕಾರದ ನಮಗೆ ಗೊತ್ತಿಲ್ಲ. ಆದರೆ ಆದೇಶವನ್ನು ಹೊರಡಿಸಿದ್ದಾರೆ. ಇದನ್ನು ಹಿಂಪಡಿಬೇಕು, ಇದನ್ನು ರದ್ದುಪಡಿಸಬೇಕು. ನಮ್ಮ ಅಂಗನವಾಡಿ ಕಾರ್ಯಕರ್ತರಿಗೆ ಬಹಳ ಪ್ರೆಷರ್ ಆಗಿದೆ. ಇದರಲ್ಲಿ ಎಷ್ಟೊಂದು ಜನ ನಾವು heart patient, sugar patient, paralysis patient, ಏನೋ ನಾನಾ ಥರದ ರೋಗಿಗಳಿದ್ದೆವು. ನೀವು ಮಾಡಲೇಬೇಕು, ನಿಮ್ಮ ನೌಕರಿ ತೆಗಿತಂದ್ರೆ ಸಡನ್ಲಿ ಯಾರ ಅಂಗನವಾಡಿ ವರ್ಕರ್ಗೆ ಏನಾರಾಗಿ ಅವ್ರ ಪ್ರಾಣ ಹೋಯ್ತು ಅಂದ್ರೆ ಅದಕ್ಕೆ ಯಾರು ಹೊಣೆಗಾರರು?
ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.